ಮತಗಳ ಅಳಿಸುವಿಕೆ ಮತ್ತೆ ಹಿಡಿತದ ಮೂಲಕ ಬಿಹಾರದ ಜನಾದೇಶವನ್ನ ರೂಪಿಸುವಂತಹ ಆಟ ನಡೆದಿದ್ರೆ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಭವಿಷ್ಯ ಇದೆಯಾ? ಕೇವಲ ಒಂದು ವರ್ಷದಲ್ಲಿ ಬಿಹಾರದ ಮತದಾರರ ಪಟ್ಟಿಯಿಂದ ಐವತ್ತು ಲಕ್ಷ ಮತದಾರರು ಕಣ್ಮರೆಯಾಗಿರೋದು ಹೇಗೆ ಮತ್ತೆ ಚುನಾವಣಾ ಆಯೋಗ ಯಾಕೆ ಮೌನವಾಗಿದೆ? ವಿರೋಧ ಪಕ್ಷದ ಭದ್ರಕೋಟೆಗಳಲ್ಲಿನ ಸಾಮೂಹಿಕ ಅಳಿಸುವಿಕೆ ಮರೆಮಾಚುವಂತಹ ಚುನಾವಣಾ ಆಯೋಗ ಸಣ್ಣ ಸೇರ್ಪಡೆಗಳನ್ನ ಯಾಕೆ ದೊಡ್ಡದಾಗಿ ತೋರಿಸ್ಕೊಳ್ತಾ ಇದೆ? ಇಲ್ಲಿ ಬಿಹಾರದ ಚುನಾವಣೆಯನ್ನ ನಾನ್ನೂರ ಎಪ್ಪತ್ತು ಕೇಂದ್ರ ವೀಕ್ಷಕರಿಗೆ ಹಸ್ತಾಂತರಿಸಲಾಗಿರುವಾಗ ಅದು ಪೂರ್ತಿಯಾಗಿ ದೆಹಲಿ ಹಿಡಿತದ ಸೂಚನೆನ? ಎನ್ ಡಿ ಎಗೆ ಅಷ್ಟು ವಿಶ್ವಾಸ ಇದ್ರೆ ಅಮಿತ್ ಶಾ ರಾತ್ರೋರಾತ್ರಿ ಇನ್ನೂರ ಇಪ್ಪತ್ತೈದು ಸ್ಥಾನಗಳಿಂದ ನೂರ ಅರವತ್ತಕ್ಕೇನೆ ಯಾಕೆ ಟಾರ್ಗೆಟ್ ಅನ್ನ ಇಳಿಸಿದ್ರು? ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ನಿಜವಾದ ಪರ್ಯಾಯನ ಅಥವಾ ಎನ್ ಡಿ ಎ ವಿರೋಧಿ ಮತಗಳನ್ನ ಒಡೆದು ಹಾಳ್ಗೆಡವಲಿದೆಯಾ? ಬಿಹಾರದಲ್ಲಿ ಆಗ್ತಾ ಇರುವಂತಹ ವಿಶೇಷ ತೀವ್ರ ಪರಿಷ್ಕರಣೆ ಸುತ್ತಮುತ್ತಲ ಬೆಳವಣಿಗೆಗಳೆತ್ತಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋಗಳು ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ದೇಶದ ಪ್ರಜಾಪ್ರಭುತ್ವದಲ್ಲಿ ಬಿಹಾರಕ್ಕೆ ಬಹಳ ಮಹತ್ವದ ಸ್ಥಾನ ಇದೆ. ರಾಜಕೀಯ ಜಾಗೃತಿ, ಸಾಮಾಜಿಕ ಆಂದೋಲನ ಮತ್ತೆ ಆಯ್ಕೆಯ ಹಕ್ಕನ್ನ ರಕ್ಷಿಸುವಂತಹ ಜನರ ನೆಲ ಅದು. ಅಲ್ಲಿನ ಮತಪತ್ರ ಧ್ವನಿ ಇಲ್ಲದವ್ರ ಪಾಲಿನ ಕೊನೆಯ ನೆಲೆಯಂತೆ ಇರುತ್ತೆ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರ ವಿಧಾನಸಭೆ ಚುನಾವಣೆ ಹತ್ತಿರ ಆಗ್ತಾ ಇರುವಾಗ ಬಿಹಾರದ ಮೇಲೆ ದುಷ್ಟ ನೆರಳು ಬೀಳ್ತಾ ಇದೆ. ಪತ್ರಕರ್ತ ಪುಣ್ಯಪ್ರಸೂನ್ ಬಾಜ್ಪೇಯಿ ಅಲ್ಲಿನ ಅಕ್ರಮಗಳು ಮತ್ತೆ ಇಡೀ ಚುನಾವಣಾ ಪ್ರಕ್ರಿಯೆ ಸಂಘಟಿತ ವಿಧ್ವಂಸಕತೆಯನ್ನ ಬಯಲು ಮಾಡಿದ್ದಾರೆ. ಚುನಾವಣೆಯ ಪಾವಿತ್ರತೆಯನ್ನ ಕಾಯಬೇಕಾಗಿದ್ದಂಥ ಆಯೋಗನೇ ಖಳನಾಯಕನ ಹಾಗೆ ಬದಲಾಗ್ಬಿಟ್ಟಿದೆ. ಹಾಗಾಗಿ ಬಿಹಾರದಲ್ಲಿ ಇನ್ನು ಮುಂದೆ ನಡೀತಾ ಇರೋದು ರಾಜಕೀಯ ಸ್ಪರ್ಧೆ ಅಲ್ಲ, ಅದು ರಾಜ್ಯದ ಪ್ರಜಾಸತ್ತಾತ್ಮಕ ಆತ್ಮದ ಮೇಲಿನ ಲಜ್ಜೆಗೆಟ್ಟ ದಾಳಿಯಾಗಿದೆ. ಚುನಾವಣಾ ಆಯೋಗ ಒಟ್ಟಾರೆ ಮತದಾರರ ಸಂಖ್ಯೆಯಲ್ಲಿ ಮೇಲ್ನೋಟಕ್ಕೆ ಹೆಚ್ಚಳವನ್ನ ಘೋಷಣೆ ಮಾಡ್ತು. ಜನರಲ್ಲಿ ಸುಳ್ಳು ಸುರಕ್ಷತೆ ಭಾವನೆಯನ್ನ ಮೂಡಿಸುವಂತಹ ಒಂದು ಕುತಂತ್ರ ಅದಾಗಿತ್ತು. ಆದ್ರೆ ಅದರ ಹಿಂದಿನ ಆಟಾನೇ ಬೇರೆ ಇದೆ. ಅಲ್ಲಿ ನಂಬಿಕೆಯನ್ನೇ ಧಿಕ್ಕರಿಸುವ ಮಟ್ಟದ ವಿಕಾರವಾದಂತಹ ಸತ್ಯ ಇದೆ. ಹಿರಿಯ ಪತ್ರಕರ್ತ ಪುಣ್ಯಪ್ರಸೂನ್ ಬಾಜ್ಪೇಯಿ ಅವರ ಪ್ರಕಾರ ಸತ್ಯ ಏನು ಅಂತ ಅಂದ್ರೆ, ಚುನಾವಣಾ ಆಯೋಗ ಸಣ್ಣ ಸೇರ್ಪಡೆಗಳನ್ನ ದೊಡ್ಡದಾಗಿ ತೋರಿಸ್ತಾ ಅದರ ನೆರಳಲ್ಲಿ ಬೇರೆದೇ ಒಂದು ಆಟ ಆಡಿದೆ. ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭೆ ಚುನಾವಣೆಯ ನಂತರ ಕೇವಲ ಐದು ಲಕ್ಷ ಮತದಾರರು ಹೆಚ್ಚಾಗಿದ್ದಾರೆ. ಅಂದ್ರೆ ಏಳು ಪಾಯಿಂಟ್ ಮೂರು ಆರು ಕೋಟಿಯಿಂದ ಏಳು ಪಾಯಿಂಟ್ ನಾಲ್ಕು ಒಂದು ಕೋಟಿಗೆ ಹೆಚ್ಚಳ ಆಗಿದೆ ಅಂತ ಹೇಳಲಾಗಿದೆ. ಆದ್ರೆ ಕೇವಲ ಒಂದು ವರ್ಷದ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ನಂತರ ಐವತ್ತು ಲಕ್ಷ ಮತದಾರರ ಪಟ್ಟಿಯಿಂದ ಕಣ್ಮರೆಯಾಗಿದ್ದಾರೆ ಅನ್ನುವಂಥ ಒಂದು ಸ್ಪಷ್ಟ ಸಂಗತಿಯ ವಿರುದ್ಧ ಆ ಹೇಳಿಕೆಯನ್ನ ಇರಿಸಿದಾಗ ಅಂಕಿಅಂಶಗಳ ಅಸಂಬದ್ಧತೆ ಎದ್ದು ಕಾಣುತ್ತೆ. ಬಿಹಾರದಂತಹ ರಾಜಕೀಯವಾಗಿ ಪ್ರಭಾವಿತವಾದಂತಹ ರಾಜ್ಯದಲ್ಲೇನೆ ಯಾವ ರೀತಿ ಮತದಾರರು ಒಂದೇ ವರ್ಷದಲ್ಲಿ ಈ ಪ್ರಮಾಣದಲ್ಲಿ ಇಲ್ಲವಾಗೋದಿಕ್ಕೆ ಸಾಧ್ಯ ಇದೆ? ಇದು ಡೇಟಾ ತಿರುಚುವಿಕೆ ಅಲ್ಲ, ಡೇಟಾದ ಕಗ್ಗೊಲೆನೇ ಆಗಿದೆ. ಚುನಾವಣಾ ಆಯೋಗದ ಆರಂಭಿಕ ಸೆಲೆಕ್ಟಿವ್ ಘೋಷಣೆಗಳು ಉದ್ದೇಶಪೂರ್ವಕ ತಪ್ಪು ಮಾಹಿತಿಯ ಪ್ರಚಾರ ಆಗಿವೆ. ಅದು ನಿರೂಪಣೆಯನ್ನ ನಿಯಂತ್ರಿಸುವಂತಹ ಒಂದು ಲಜ್ಜೆಗೆಟ್ಟ ಪ್ರಯತ್ನ.
ಆಯ್ದ ಜಿಲ್ಲೆಗಳಲ್ಲಿ ಹೆಚ್ಚಳವಾಗಿದೆ ಅಂತ ಅದು ಬಹಳ ದೊಡ್ಡದಾಗಿ ಹೇಳ್ಕೊಳ್ತು. ಪಾಟ್ನಾದಲ್ಲಿ ಒಂದು ಲಕ್ಷ ಅರವತ್ಮೂರು ಸಾವಿರದ ಆರುನೂರು ಹೊಸ ಮತದಾರರು, ಹಾಗೆ ದರ್ಭಂಗಾದಲ್ಲಿ ಎಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು, ನವಾಡದಲ್ಲಿ ಮೂವತ್ತು ಸಾವಿರದ ನಾನ್ನೂರ ತೊಂಬತ್ತೊಂದು ಮತ್ತೆ ಮುಜಫರ್ಪುರದಲ್ಲಿ ಎಂಬತ್ತೆಂಟು ಸಾವಿರದ ನೂರ ಎಂಟು ಮತದಾರರ ಹೆಚ್ಚಳದ ಬಗ್ಗೆ ಅದು ಹೇಳ್ತು. ಆದ್ರೆ ಆ ಮೂಲಕ ಅದು ಬೇರೆಯದೇ ಒಂದು ಕಪಟತನವನ್ನ ಮುಚ್ಚುವಂತ ಪ್ರಯತ್ನ ಮಾಡ್ತು. ಆಯೋಗ ಆರಂಭದಲ್ಲಿ ಪ್ರಚಾರ ಮಾಡದೇ ಇದ್ದ ಮತ್ತೆ ಮುಚ್ಚ ಹಾಕೋದಿಕ್ಕೆ ಪ್ರಯತ್ನಿಸಿದಂತಹ ಬೇರೆ ಕ್ಷೇತ್ರಗಳಲ್ಲಿ ಮತದಾರರ ಅಳಿಸುವಿಕೆ ಭಾರಿ ಪ್ರಮಾಣದಲ್ಲಿತ್ತು. ಈ ಚುನಾವಣಾ ಶುದ್ಧೀಕರಣದ ನಿಜವಾದ ಕಥೆಯನ್ನ ಬಾಜ್ಪೇಯಿ ತಂಡದ ತನಿಖೆ ಬಯಲಿಗೆ ತಂದಿದೆ. ಪಾಟ್ನಾದಲ್ಲಿ ಒಂದು ಲಕ್ಷ ಅರವತ್ಮೂರು ಸಾವಿರದ ಆರುನೂರು ಹೊಸ ಮತದಾರರ ಹೊರತಾಗಿನೂ ಮೂರು ಲಕ್ಷ ತೊಂಬತ್ತೈದು ಸಾವಿರ ಮತದಾರರನ್ನ ಡಿಲೀಟ್ ಮಾಡಲಾಗಿದೆ. ಅತ್ಯಧಿಕ ಮತದಾರರ ಅಳಿಸುವಿಕೆ ಮೂರು ಲಕ್ಷಕ್ಕಿಂತ ಹೆಚ್ಚಿರೋದು ಕಂಡು ಬಂದಿದೆ ಅಲ್ಲಿ. ಪೂರ್ವ ಚಂಪಾರಣ್ನಲ್ಲಿ ಮೂರು ಲಕ್ಷ ಹದಿನಾರು ಸಾವಿರ ಮತಗಳನ್ನ ಅಳಿಸಾಕಲಾಗಿದೆ. ಮಧುಬನಿಯಲ್ಲಿ ಮೂರು ಲಕ್ಷ ಐವತ್ತೆರಡು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಗೋಪಾಲ್ಗಂಜ್ನಲ್ಲಿ ಸುಮಾರು ಮೂರು ಲಕ್ಷ ಹತ್ತು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಇನ್ನು ಎರಡರಿಂದ ಮೂರು ಲಕ್ಷದವರೆಗೆ ಮತದಾರರನ್ನ ಡಿಲೀಟ್ ಮಾಡಲಾಗಿರೋದು ಎಲ್ಲೆಲ್ಲಿ ಅಂತ ನಾವು ನೋಡೋದಾದ್ರೆ, ಸೀತಾಮರ್ಹಿಯಲ್ಲಿ ಎರಡು ಲಕ್ಷ ನಲವತ್ನಾಲ್ಕು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಸಿವಾನ್ನಲ್ಲಿ ಎರಡು ಲಕ್ಷ ಇಪ್ಪತ್ತೊಂದು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಸರನ್ನಲ್ಲಿ ಎರಡು ಲಕ್ಷ ಎಪ್ಪತ್ಮೂರು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಹಾಗೆ ವೈಶಾಲಿಯಲ್ಲಿ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಸಮಸ್ತಿಪುರದಲ್ಲಿ ಎರಡು ಲಕ್ಷ ಎಂಬತ್ಮೂರು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಗಯಾದಲ್ಲಿ ಎರಡು ಲಕ್ಷ ನಲವತ್ತೈದು ಸಾವಿರಕ್ಕಿಂತನೂ ಹೆಚ್ಚು ಮತಗಳನ್ನ ಅಳಿಸಲಾಗಿದೆ. ಇನ್ನು ಕತಿಹಾರ್ನಲ್ಲಿ ಒಂದ್ ಲಕ್ಷ ಎಂಬತ್ನಾಲ್ಕು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಬೇಗಸುರೈನಲ್ಲಿ ಒಂದ್ ಲಕ್ಷ ಅರವತ್ತೇಳು ಸಾವಿರ ಮತಗಳನ್ನ, ಹಾಗೆ ಬಂಕಾದಲ್ಲಿ ಒಂದು ಲಕ್ಷ ಹದಿನೇಳು ಸಾವಿರ ಮತಗಳನ್ನ ಅಳಿಸಲಾಗಿದೆ. ಭಾಗಲ್ಪುರದಲ್ಲಿ ಎರಡು ಲಕ್ಷ ನಲವತ್ನಾಲ್ಕು ಸಾವಿರ ಮತಗಳನ್ನ ಅಳಿಸಲಾಗಿದೆ. ನವಾಡಾದಲ್ಲಿ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಮತಗಳನ್ನ, ಹಾಗೆ ಔರಂಗಾಬಾದ್ನಲ್ಲಿ ಒಂದು ಲಕ್ಷ ಐವತ್ತೊಂಬತ್ತು ಸಾವಿರಕ್ಕಿಂತನೂ ಹೆಚ್ಚು ಮತಗಳನ್ನ ಅಳಿಸಲಾಗಿದೆ. ರೋಹ್ತಾಸ್ನಲ್ಲಿ ಒಂದ್ ಲಕ್ಷ ಐವತ್ತಾರು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ಅಳಿಸಾಕಲಾಗಿದೆ. ಒಂದ್ ಲಕ್ಷಕ್ಕಿಂತ ಕಡಿಮೆ ಮತದಾರರನ್ನ ಅಳಿಸಲಾಗಿರುವಂತಹ ಬಕ್ಸಾರ್, ಕೈಮೂರ್, ಜಮುಯಿ, ಮಂಗೇರ್, ಲಖೀಸರೈ, ಅರ್ವಾಲ್, ಶೇಖ್ಪುರ್, ಜಹನಾಬಾದ್, ಖಗಾರಿಯಾ, ಶಿವಹಾರ್ ಅಂತಹ ಜಿಲ್ಲೆಗಳಲ್ಲಿಯೂ ಕೂಡ ಅವು ಕಡೆಗಣಿಸುವಂತಹ ಸಂಖ್ಯೆಗಳಾಗಿಲ್ಲ. ಅವುಗಳಲ್ಲಿ ಜಮುಯಿಯಲ್ಲಿ ಅತಿ ಹೆಚ್ಚು ಅಳಿಸುವಿಕೆ ಅಂದ್ರೆ ಸುಮಾರು ತೊಂಬತ್ತೊಂದು ಸಾವಿರ ಮತದಾರರನ್ನ ಅಳಿಸಾಕಲಾಗಿದೆ. ಶಿವಹಾರ್ನಲ್ಲಿ ಅತಿ ಕಡಿಮೆ ಅಂದ್ರೆ ಇಪ್ಪತ್ತಾರು ಸಾವಿರ ಮತದಾರರ ಅಳಿಸುವಿಕೆ ಕಂಡು ಬಂದಿದೆ. ಇದು ಸಾಮೂಹಿಕ ಮತದಾನದ ಹಕ್ಕನ್ನೇ ನಿರಾಕರಿಸುವಂತಹ ಒಂದು ಕ್ರಮ ಆಗಿದೆ. ಲಕ್ಷಾಂತರ ಮತದಾರರನ್ನ ಅಧಿಕಾರಶಾಹಿ ತನಗೆ ಬೇಕಾದ ಹಾಗೆ ಹೊಡೆದು ಹಾಕಿದೆ. ಇಪ್ಪತ್ತೆರಡು ಲಕ್ಷ ಮತದಾರರು ಸತ್ತಿದ್ದಾರೆ, ಮೂವತ್ತೈದು ಲಕ್ಷ ಮತದಾರರು ವಲಸೆ ಹೋಗಿದ್ದಾರೆ, ಮತ್ತೆ ಏಳು ಲಕ್ಷ ಮತದಾರರು ನಕಲು ನಮೂದುಗಳನ್ನು ಹೊಂದಿದ್ದಾರೆ ಅನ್ನೋದು ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ ಮುಂದೆ ಮಂಡಿಸಿರುವಂತಹ ಸಮರ್ಥನೆಯಾಗಿದೆ. ಇದು ಉದ್ದೇಶಿತ ರಾಜಕೀಯ ಶುದ್ಧೀಕರಣವನ್ನು ಸಮರ್ಥಿಸೋದಕ್ಕೆ ಒಂದು ದುರ್ಬಲವಾದ, ಮೊದಲೇ ಬರೆದಿಟ್ಟುಕೊಳ್ಳಲಾದಂತಹ ಸ್ಕ್ರಿಪ್ಟ್ ಮಾತ್ರ ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ. ಮತದಾರರ ಪಟ್ಟಿಗಳನ್ನ ಸರಿಪಡಿಸುವಂತಹ ಒಂದು ನಿಜವಾದ ಯತ್ನ ಅದಾಗಿದ್ರೆ ಎಲ್ಲಾ ರಾಜಕೀಯ ಪಕ್ಷಗಳನ್ನ ಒಳಪಡಿಸಿಕೊಂಡು ನಡೆಸಲಾದಂತಹ ಒಂದು ಪಾರದರ್ಶಕ ಪ್ರಕ್ರಿಯೆ ಆಗಿರ್ತಾ ಇತ್ತು ಇದು. ಆದ್ರೆ ಇದು ಚುನಾವಣೆಗೆ ತಿಂಗಳುಗಳ ಮೊದಲು ಕಾರ್ಯಗತಗೊಳಿಸಲಾದಂತಹ ಒಂದು ತ್ವರಿತ ಅಪಾರದರ್ಶಕ ಪ್ರಕ್ರಿಯೆ ಆಗಿದೆ.
ವಿರೋಧ ಪಕ್ಷದ ಭದ್ರಕೋಟೆಗಳಾಗಿರುವಂತಹ ಜಿಲ್ಲೆಗಳು ಮತ್ತೆ ಮತದಾರರ ಗುಂಪುಗಳನ್ನೇ ಗುರಿ ಮಾಡಿಕೊಳ್ಳಲಾಗಿರೋದು ಕೂಡ ಇಲ್ಲಿ ಸ್ಪಷ್ಟವಾಗಿದೆ. ಇದು ಖಂಡಿತವಾಗಿ ಕಾಕತಾಳೀಯ ಆಗಿರಲಾರದು. ಇದು ಮಹಾಗಠಬಂಧನನ್ನ ದುರ್ಬಲಗೊಳಿಸೋದಿಕ್ಕೆ ಅಂತಾನೆ ಹೂಡಿದ ಪಕ್ಕಾ ಚುನಾವಣಾ ಲೆಕ್ಕಾಚಾರದ ತಂತ್ರ. ಮತ್ತೆ ಇದರಲ್ಲಿ ಚುನಾವಣಾ ಆಯೋಗ ತನ್ನ ಸಾಂವಿಧಾನಿಕ ನಿಷ್ಪಕ್ಷಪಾತದ ಚಾರಿತ್ರ್ಯವನ್ನೇ ಪಣಕ್ಕಿಟ್ಟು ಅಸಹ್ಯವನ್ನ ಮೆತ್ಕೊಂಡಿದೆ. ಅದು ತನ್ನ ಪಕ್ಷಪಾತಿ ಮುಖವನ್ನ ತೋರಿಸ್ಬಿಟ್ಟಿದೆ. ಎಲ್ಲಾ ಸತ್ಯಗಳನ್ನ ಬದಿಗೆ ತಳ್ಳಿ ತಿರುಚೋದಿಕ್ಕೆ ಅದು ಲಜ್ಜೆ ಬಿಟ್ಟು ನಿಂತ್ಕೊಂಡಿದೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದಂತಹ ವಿಚಾರ ಏನು ಅಂತ ಅಂದ್ರೆ, ಬಿಹಾರ ಚುನಾವಣೆಗಳ ಮೇಲ್ವಿಚಾರಣೆಗೆ ನಾನ್ನೂರ ಎಪ್ಪತ್ತು ಕೇಂದ್ರ ವೀಕ್ಷಕರ ನಿಯೋಜನೆಯಾಗಿದೆ. ಮುನ್ನೂರ ಇಪ್ಪತ್ತು I A S, ಅರವತ್ತು I P S ಮತ್ತೆ ತೊಂಬತ್ತು I R S ಅಧಿಕಾರಿಗಳ ತಂಡ ಅದಾಗಿದೆ ಅಂತ ಹೇಳಿದ್ದಾರೆ ಪುಣ್ಯಪ್ರಸೂನ್ ಬಾಜ್ಪೇಯಿ ಅವರು. ಇದು ಕೇಂದ್ರದ ಅತಿಕ್ರಮಿಸುವಿಕೆ ಮತ್ತೊಂದು ರೂಪ ಆಗಿದೆ. ಇದು ರಾಜ್ಯದ ಪ್ರಜಾಪ್ರಭುತ್ವದ ಪ್ರಕ್ರಿಯೆ ಮೇಲೆ ಹಿಡಿತ ಸಾಧಿಸುವಂತಹ ನಡವಳಿಕೆ ಆಗಿದೆ. ಸ್ಥಳೀಯ ಕಲೆಕ್ಟರ್ಗಳು, ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗಳು ಮತ್ತೆ ಪೊಲೀಸ್ ಸೂಪರಿಂಟೆಂಡೆಂಟ್ಗಳು ಚುನಾವಣಾ ನಿರ್ವಹಣೆ ಬೆನ್ನೆಲುಬಾಗಿರುವಂತಹ ಅಧಿಕಾರಿಗಳನ್ನ ಬದಿಗೆ ತಳ್ಳಲಾಗಿದೆ ಅಂತ ಪುಣ್ಯಪ್ರಸೂನ್ ಬಾಜ್ಪೇಯಿ ಅವರು ಆರೋಪ ಮಾಡಿದ್ದಾರೆ. ಅವರ ಅಧಿಕಾರವನ್ನ ಕೇಂದ್ರ ನಿಯೋಜಿತ ಪಡೆ ಕಸಿದುಕೊಂಡಿದೆ. ಒಕ್ಕೂಟ ವ್ಯವಸ್ಥೆಯನ್ನು ಉಲ್ಲಂಘಿಸುವಂತಹ ಹಸ್ತಕ್ಷೇಪ ಇದೆ ಇಲ್ಲಿ. ಇಂಥ ಹಸ್ತಕ್ಷೇಪಕ್ಕೆ ಏನ್ ಕಾರಣ? ಸ್ಥಳೀಯ ಅಧಿಕಾರಿಗಳು ಅಸಮರ್ಥರು ಅಥವಾ ಪಕ್ಷಪಾತಿಗಳು ಅನ್ನೋದಾದ್ರೆ ಅದಕ್ಕೆ ಪುರಾವೆ ಏನಿದೆ? ಚುನಾವಣಾ ಆಯೋಗ ಇದು ಯಾವುದ್ರ ಬಗ್ಗೆನೂ ಹೇಳೋದಿಲ್ಲ. ಅಂದ್ರೆ ಇಲ್ಲಿ ನ್ಯಾಯಸಮ್ಮತತೆ ಬದಿಗೆ ಸರಿದಿದೆ. ಇದು ನಿಯಂತ್ರಣ ಸಾಧಿಸೋದನ್ನಷ್ಟೇ ಬಯಸುತ್ತೆ. ಇನ್ನು ಮತದಾನದ ದಿನ ನಿರೂಪಣೆಯನ್ನ ನಿರ್ವಹಿಸೋದಕ್ಕೆ ಈ ಒಂದು ವ್ಯವಸ್ಥೆ ಆಗಿದೆ. ಮತಗಟ್ಟೆಗಳಿಂದ ಮಾಹಿತಿ ಹೊರ ಹೋಗದ ಹಾಗೆ ನಿಯಂತ್ರಿಸೋದಕ್ಕೆ ಮತ್ತೆ ಸಂಖ್ಯೆಗಳನ್ನ ಹೆಚ್ಚಾಗದಿದ್ರೆ ಉದ್ದೇಶಿತ ಫಲಿತಾಂಶ ಬರುವಂತೆ ಮಾಡೋದಕ್ಕೆ ಈ ಒಂದು ವ್ಯವಸ್ಥೆ ಆಗಿದೆ. ಇನ್ನು ಬಿಹಾರದ ಚುನಾವಣೆ ಬಿಹಾರದವರ ಕೈಯಲ್ಲಿರದೇನೆ ಅದು ದೆಹಲಿಯ ಹಿಡಿತದಲ್ಲಿ ನಡೆಯಲಿದೆ. ಈಗಾಗಲೇ ಎದ್ದಿರುವಂತಹ ಈ ಅನುಮಾನದ ಬೆಂಕಿಗೆ ಎನ್ ಡಿ ಎ ನಡವಳಿಕೆ ಅಂತೂ ಇನ್ನೂ ತುಪ್ಪ ಸುರಿತಾ ಇದೆ. ಅಹಂಕಾರಿ ಆತ್ಮವಿಶ್ವಾಸದಿಂದ ಅದು ಆತಂಕಕ್ಕೆ ಬಿದ್ದಿರೋ ಹಾಗೆ ಕಾಣ್ತಿದೆ. ಆರಂಭದಲ್ಲಿ ಬಿಜೆಪಿ ನಾಯಕರು ಇನ್ನೂರ ಇಪ್ಪತ್ತೈದು ಸ್ಥಾನಗಳ ಗುರಿಯ ಬಗ್ಗೆ ಹೇಳ್ಕೊಂಡಿದ್ರು. ಈಗ ಅಮಿತ್ ಶಾ ಅವರು ಈ ಟಾರ್ಗೆಟ್ ಅನ್ನ ಕೇವಲ ನೂರ ಅರವತ್ತು ಸ್ಥಾನಗಳಿಗೆ ಇಳಿಸಿದ್ದಾರೆ. ಅಂದ್ರೆ ಇದು ಅವರು ಮೊದಲು ಹೇಳಿದಕ್ಕಿಂತನೂ ಅರವತ್ತೈದು ಸ್ಥಾನಗಳ ಗಮನಾರ್ಹ ಇಳಿಕೆಯಾಗಿದೆ. ಇದು ಅವರಿಗೆ ಭಯ ಶುರುವಾಗಿರೋದನ್ನ ಬಹಿರಂಗವಾಗಿ ಅವರೇ ಒಪ್ಕೊಂಡಂಗಾಗಿದೆ. ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆಸಿದ್ರು ಕೂಡ, ಆಡಳಿತ ಯಂತ್ರ ಅವ್ರ ಕೈಯಲ್ಲೇ ಇದ್ರೂ ಕೂಡ ಎನ್ ಡಿ ಎ ಭಯಗೊಂಡಿದೆ ಅನ್ನೋದಂತೂ ಇಲ್ಲಿ ಸ್ಪಷ್ಟ ಆಯ್ತು. ಈ ಭಯ ಬಿಹಾರದಲ್ಲಿ ಅವರಿಗೆಲ್ಲಾನು ಸಲೀಸಾಗಿಲ್ಲ. ಅಲ್ಲಿನ ವಾಸ್ತವ ಆಡಳಿತಾರೂಢರಿಗೆ ಪ್ರತಿಕೂಲವಾಗಿದೆ ಅನ್ನೋದನ್ನ ಸೂಚಿಸುತ್ತೆ. ಅಲ್ಲದೆ ಅವ್ರದೇ ಆಂತರಿಕ ಸಮೀಕ್ಷೆಗಳು ಕೂಡ ಸೋಲಿನ ಸೂಚನೆಯನ್ನ ಕೊಟ್ಟಿವೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಹೆಚ್ಚಿನ ಸ್ಟ್ರೈಕ್ ದರವನ್ನ ತೋರಿಸಿತ್ತು. ಸ್ಪರ್ಧಿಸಿದಂತಹ ನೂರ ಹತ್ತು ಸ್ಥಾನಗಳಲ್ಲಿ ಅದು ಎಪ್ಪತ್ನಾಲ್ಕರಲ್ಲಿ ಗೆದ್ದಿತ್ತು, ಮತ್ತೆ ಜೆಡಿಯು ನೂರ ಹದಿನೈದರಲ್ಲಿ ನಲವತ್ಮೂರು ಸ್ಥಾನಗಳನ್ನ ಗೆದ್ದಿತ್ತು. ಈ ಬಾರಿ ಸ್ಪರ್ಧೆ ಮಾಡಿದಂತಹ ನೂರ ಹತ್ತರಲ್ಲಿ ಎಂಬತ್ತೈದರಿಂದ ತೊಂಬತ್ತು ಸ್ಥಾನಗಳನ್ನು ಪಡೆಯುವಂತಹ ಗುರಿಯನ್ನ ಅದು ಹೊಂದಿದೆ. ಹೆಚ್ಚಿನ ಸ್ಥಾನಗಳನ್ನು ಪಡೆಯುವಂತಹ ಒತ್ತಡವನ್ನು ಅದು ಎದುರಿಸ್ತಾ ಇದೆ.
ಈ ಸ್ಥಿತಿಯಲ್ಲಿ ಇತರ ಪಕ್ಷಗಳ ಹಾದಿ ಹೇಗಿರಬಹುದು? ಹಾಗಾದ್ರೆ ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ್ ಸುರಾಜ್ ಪಕ್ಷ ತನ್ನನ್ನ ಮೂರನೇ ಪರ್ಯಾಯವಾಗಿ ಕಾಣ್ತಾ ಇದೆ. ಆದ್ರೆ ಅದು ಈ ಚುನಾವಣೆಯಲ್ಲಿ ಎನ್ ಡಿ ಎ ವಿರೋಧ ಮತಗಳನ್ನ ಒಡೆಯಲಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇನ್ನು ಮೇಲ್ಜಾತಿ ಮತ್ತೆ ದಲಿತ ವಿರೋಧಿ ಮತಗಳನ್ನ ಕಿತ್ತುಕೊಳ್ಬಹುದು. ಹಾಗಾಗ್ಬಿಟ್ರೆ ಅಧಿಕಾರದಲ್ಲಿರುವಂತಹ ಸರ್ಕಾರವನ್ನ ಕಿತ್ತೊಗೆಯೋದಕ್ಕೆ ಅಗತ್ಯವಾದಂತಹ ವಿರೋಧ ಪಕ್ಷಗಳ ಒಕ್ಕೂಟಕ್ಕೆ ಅದು ಹೊಡೆತ ಕೊಡುವಂತಹ ಅಪಾಯ ಇದೆ. ಆದ್ರೆ ಮೇಲ್ಜಾತಿಯ ಮತಗಳು ಪ್ರಶಾಂತ್ ಕಿಶೋರ್ ಪಾಲಾದ್ರೆ ಅದು ಸರ್ಕಾರಕ್ಕೂ ಕೂಡ ಹೊಡೆತ. ಇದರಿಂದಾಗಿ ಎನ್ ಡಿ ಎಗೆ ಲಾಭ ಮತ್ತೆ ನಷ್ಟ ಎರಡೂ ಕೂಡ ಇದೆ. ಇಲ್ಲಿ ನಿರ್ಣಾಯಕ ಅಂತ ಅನ್ಸ್ಕೊಳ್ಳುವಂತಹ ಸೀಮಾಂಚಲ್ ಪ್ರದೇಶದಲ್ಲಿ ಕತಿಹಾರ್, ಪೂರ್ಣಿಯಾ, ಅರಾರಿಯಾ ಮತ್ತೆ ಕಿಶನ್ಗಂಜ್ನಲ್ಲಿ ಸುಮಾರು ನಾಲ್ಕು ಲಕ್ಷ ಮತಗಳ ಅಳಿಸುವಿಕೆ ನಡೆದಿದೆ. ಇದು ಕಳೆದ ಚುನಾವಣೆಯಲ್ಲಿ ಐದು ಸ್ಥಾನಗಳನ್ನ ಗೆದ್ದಿದಂತಹ ಮಹಾಘಟಬಂಧನ್ ಮತ್ತೆ I I M I M ಎರಡರ ರಾಜಕೀಯ ನೆಲೆಯ ಮೇಲಿನ ಒಂದು ನೇರ ದಾಳಿಯಾಗಿದೆ. ಆ ಪ್ರದೇಶದಲ್ಲಿನ ಮುಸ್ಲಿಂ ಮತದಾರರ ಪ್ರಭಾವ ಕಡಿಮೆ ಮಾಡುವಂತ ಒಂದು ಸ್ಪಷ್ಟ ಪ್ರಯತ್ನ ಇದಾಗಿದೆ. ಇನ್ನು ಮಾಯಾವತಿಯವರ ಪಕ್ಷ ಕೂಡ ಅದರ ಪ್ರಭಾವ ಕುಸಿದಿದ್ರು ಮತಗಳನ್ನ ಒಡೆಯುವಲ್ಲಿ ತನ್ನ ಪಾಲನ್ನು ಕೂಡ ಕೊಡುತ್ತೆ. ಇನ್ನು ಚುನಾವಣಾ ಆಯೋಗ ದೇಶಾದ್ಯಂತ ನಾನ್ನೂರ ಎಪ್ಪತ್ನಾಲ್ಕು ರಾಜಕೀಯ ಪಕ್ಷಗಳನ್ನ ಪಟ್ಟಿಯಿಂದ ತೆಗೆದುಹಾಕಿದೆ. ಇದರಲ್ಲಿ ಬಿಹಾರದ ಹದಿನೈದು ಪಕ್ಷಗಳು ಕೂಡ ಸೇರಿವೆ. ಇವು ಆರು ವರ್ಷಗಳ ಕಾಲ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡದೇ ಇದ್ದಿದ್ದ ಕಾರಣ ಅಂತ ಹೇಳಲಾಗಿದೆ. ಇನ್ನು ಈ ಕ್ರಮ ಸ್ಪರ್ಧೆಯನ್ನ ಕಡಿಮೆ ಮಾಡುತ್ತೆ ಮತ್ತೆ ಸ್ಥಾಪಿತ ಪಕ್ಷಗಳ ಕೈಯಲ್ಲಿ ಅಧಿಕಾರ ಸೇರೋದಕ್ಕೆ ಕಾರಣ ಆಗುತ್ತೆ. ಸಣ್ಣ ಪ್ರಾದೇಶಿಕ ಪಕ್ಷಗಳಿಗೂ ಕೂಡ ಇದು ದೊಡ್ಡ ಹೊಡೆತಾನೆ. ಇದು ಮತದಾರರ ಪಾಲಿನ ಆಯ್ಕೆಗಳನ್ನ ಮತ್ತಷ್ಟು ಸಂಕುಚಿತಗೊಳಿಸುತ್ತೆ. ಬಿಹಾರದಲ್ಲಿ ಈಗ ಚುನಾವಣೆ ರ್ಯಾಲಿಗಳ ಮೂಲಕ ನಡೆಯುವ ಹೋರಾಟವಾಗದೆ ಅಧಿಕಾರಶಾಹಿ ಆಟ ಮಾತ್ರ ಆಗುವಂತಿದೆ. ಡೇಟಾ ಅಳಿಸುವಿಕೆ ಮತ್ತೆ ಮತದಾನದ ಹಕ್ಕು ನಿರಾಕರಣೆ ಇಲ್ಲಿ ಕಾಣಿಸ್ತಾ ಇದೆ. ಮತದಾರರ ಬಗ್ಗೆ ಸಂಪೂರ್ಣ ತಿರಸ್ಕಾರ ಕಾಣಿಸಿದೆ. ಚುನಾವಣಾ ಆಯೋಗದ ಕ್ರಮಗಳು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಗಳ ಸುತ್ತಲಿನ ಕುತಂತ್ರಗಳು ಬಿಹಾರದ ಜನರ ಕೈಯಲ್ಲಿ ಏನೂ ಇಲ್ಲವಾಗಿದೆ ಮತ್ತೆ ಅವರು ಈಗಾಗಲೇ ನಿರ್ಧಾರ ಮಾಡಲಾಗಿರುವಂತಹ ಫಲಿತಾಂಶಕ್ಕೆ ಒಂದು ನೆಪ ಮಾತ್ರ ಆಗ್ತಾರೆ ಅನ್ನೋ ಹಾಗಿದೆ. ಇದು ಹಗರಣವನ್ನು ಮೀರಿದಾಗ ಕಾಣ್ತಾ ಇದೆ. ಅಪವಿತ್ರವಾದ ಬಿಹಾರದ ಹೊಸ ಆಟ ಇಡೀ ದೇಶಕ್ಕೇನೆ ಒಂದು ಭಯಂಕರ ಎಚ್ಚರಿಕೆ ಇದು. ಬಿಹಾರದಂಥ ರಾಜಕೀಯವಾಗಿ ಜಾಗೃತವಾಗಿರುವಂತಹ ರಾಜ್ಯನೇ ಈ ರೀತಿ ಪ್ರಜಾಪ್ರಭುತ್ವ ಹಕ್ಕುಗಳ ಲಜ್ಜೆಗೆಟ್ಟ ಉಲ್ಲಂಘನೆಗೆ ಬಲಿಯಾದ್ರೆ ಇನ್ನು ಉಳಿದ ಯಾವುದೇ ರಾಜ್ಯ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಬಿಹಾರದಲ್ಲಿ ಮುಕ್ತ ಮತ್ತೆ ನ್ಯಾಯಯುತವಾದಂತಹ ಚುನಾವಣೆಗಾಗಿ ಹೋರಾಟ ದೇಶದ ಪ್ರಜಾಪ್ರಭುತ್ವದ ಉಳಿವಿಗಾಗಿನ ಹೋರಾಟ ಆಗಿದೆ. ಚುನಾವಣಾ ದುಷ್ಕೃತ್ಯದ ಈ ದೊಡ್ಡ ಆಟದ ಬಗ್ಗೆ ಎಲ್ಲರೂ ಕೂಡ ಮೌನವಾಗಿದ್ದಾರೆ ಅಥವಾ ಅವರೆಲ್ಲರೂ ಕೂಡ ಆ ಒಂದು ಆಟದಲ್ಲಿ ಸೇರ್ಕೊಂಡಿದ್ದಾರೆ. ಇದು ಒಟ್ಟಾರೆಯಾಗಿ ಈ ದೇಶದ ಪ್ರಜಾಪ್ರಭುತ್ವದಲ್ಲಿನ ಒಂದು ದುರಂತದ ಹಾಗೆ ಕಾಣ್ತಾ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.